ಗುರುಗಳೇ, ನಿನ್ನೆಯ ಸಂಚಿಕೆಯಲ್ಲೇ ತಾವಾಗಲೇ ಹೇಳಿದ್ರಿ, ಬಹಳ ವಿಶೇಷವಾದ ಬಾಲಾ ತ್ರಿಪುರ ಸುಂದರಿಯ ಕುರಿತಾಗಿ ತಿಳಿಸ್ತೇನೆ ಅಂತ.
ಹೌದು,
ಕ್ಷೇತ್ರ ಮಹಿಮೆಯಲ್ಲಿ ಇವತ್ತು ಹೇಳ್ತೀನಿ ಅಂತ ಹೇಳಿದ್ರಿ, ದಯಮಾಡಿ ತಿಳಿಸಿ ಗುರುಗಳೇ.
ಹೌದು. ಈ ಬಾಲಾ ತ್ರಿಪುರ ಸುಂದರಿ ಅಥವಾ ಈ ಒಂದು ಕ್ಷೇತ್ರ ಮಹಿಮೆ ವಿಚಾರಕ್ಕೆ ಹೋಗೋಕ್ಕಿಂತ ಮೊದಲು ಒಂದು ಕಥೆಯನ್ನು ಕೇಳೋಣ. ನಮ್ಮ ಪ್ರೋಗ್ರಾಮಲ್ಲಿ ಸ್ವಲ್ಪ ಕಥೆಗಳಿಗೆ ಪ್ರಾಧಾನ್ಯತೆ ಜಾಸ್ತಿ ಅಲ್ವಾ?
ಹೌದು ಹೌದು.
ಕಥೆ ಇಲ್ಲದೆ ಕ್ಷೇತ್ರ ಎಲ್ಲಿಂದ ಓಪನ್ ಆಗುತ್ತೆ?
ಹ್ಮ್
ಹಾಗಾಗಿ ಏನಂತಂದರೆ, ಒಂದು ಅದ್ಭುತವಾದ ಶ್ಲೋಕ ಇದೆ. ಸಂಸ್ಕೃತದಲ್ಲಿ ಅನೇಕ ಕವಿಗಳಾಗೋಗಿದ್ದಾರೆ. ನಮ್ಮಲ್ಲಿ ಅನೇಕರಿಗೆ ಏನು ಕಲ್ಪನೆ ಇದೆ ಅಂತಂದರೆ, ಸಂಸ್ಕೃತ ಅಂತಂದ್ರೆ ಅದು ಬ್ರಾಹ್ಮಣರ ಭಾಷೆ ಅನ್ನೋ ಒಂದು ಕಲ್ಪನೆ ಕೂಡ ಇದೆ. ಬಹಳ ವಿಚಿತ್ರ ಏನು ಅಂತಂದರೆ, ಸಂಸ್ಕೃತದ ಅನೇಕ ಕವಿಗಳು ಬ್ರಾಹ್ಮಣರೇ ಅಲ್ಲ.
ಹ್ಮ್
ಇದು ಬಹಳ ವಿಶೇಷ. ಆದರೆ ಅದು ಒಂದು ಭ್ರಮೆ ಅಂತ ಹೇಳೋದೋ ರಾಜಕೀಯ ಅಂತ ಹೇಳೋದೋ ಗೊತ್ತಿಲ್ಲ ನನಗೆ. ಒಟ್ಟಾರೆ ಮೇಲೆ ನನಗೆ ಅನಿಸೋದು ವೈಯಕ್ತಿಕವಾಗಿ, ಭೂಮಿಯಲ್ಲಿರುವಂತಹ ಎಲ್ಲ ಭಾಷೆಗಳಲ್ಲಿ ಅತಿ ಹೆಚ್ಚು ವೈಜ್ಞಾನಿಕವಾದ ಭಾಷೆ ಅಂತ ಹೇಳಿದರೆ ಅದು ಸಂಸ್ಕೃತ, ಎರಡನೇದು ನಮ್ಮ ಕನ್ನಡವೇ.
ಹ್ಮ್
ಮೂರನೇ ಇಷ್ಟು ಒಂಥರ ಸೈಂಟಿಫಿಕ್ ಲ್ಯಾಂಗ್ವೇಜ್ ಅಂತ ಹೇಳ್ತಾರಲ್ಲ, ಅದು ಯಾವುದೂ ಇಲ್ಲ.
ಹ್ಮ್
ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂತೂ ಖಂಡಿತ ಇಲ್ಲ ಭಾರತದಲ್ಲಿ ಅಂತಲ್ಲ. ಇಂಥ ಸಂಸ್ಕೃತದ ಒಬ್ಬ ಮೇರು ಕವಿ ಅಂತ ಹೇಳಿಸ್ಕೊಳ್ಬಹುದಾಗಿರ್ತಕ್ಕಂಥ ಒಬ್ಬ ಕವಿ ಭಾಸ. ಈ ಭಾಸ ಕವಿ ಬಹಳ ಪ್ರಖ್ಯಾತನಾದಂಥ ಕವಿ ಸಂಸ್ಕೃತದಲ್ಲಿ.
ಹ್ಮ್
ಸ್ವಪ್ನವಾಸವದತ್ತ ಅಂಥೇಳಿ ಒಂದು ಅದ್ಭುತವಾದಂಥ ಒಂದು, ನಾವು ಸ್ವಪ್ನವಾಸವದತ್ತ ಹೆಸರು ಕೇಳಿರ್ತೇವೆ ಎಷ್ಟೋ ಸಾರಿ, ಆದರೆ ಅದನ್ನು ಬರೆದಂತಹ ವ್ಯಕ್ತಿ ಯಾರು ಅಂತ ಗೊತ್ತಿರೋದಿಲ್ಲ.
ಹ್ಮ್ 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 ಹ್ಮ್
ಸ್ವಪ್ನವಾಸವದತ್ತ ಅಂತಕ್ಕಂಥ ಒಂದು ಅದ್ಭುತವಾದ ನಾಟಕವನ್ನು ಬರೆದವನು ಇದೇ ಭಾಸ ಕವಿ.
ಹ್ಮ್
ಅವನ ಕಥೆಯನ್ನು ನಾವು ಕೇಳಬೇಕು. ಅವನ ತಂದೆ ಕೂಡ ಬಹಳ ದೊಡ್ಡ ಕವಿಯಾಗಿದ್ದ, ದೊಡ್ಡ ವಿದ್ವಾಂಸ, ಸಂಸ್ಕೃತದಲ್ಲಿ ಸಾಕಷ್ಟು ತಿಳುವಳಿಕೆ ಇದ್ದಂಥ ವ್ಯಕ್ತಿ. ಮಗನಿಗೂ ಸಾಕಷ್ಟು ವಿದ್ಯೆ ಇತ್ತು ಭಾಸನಿಗೆ, ತುಂಬ ವಿದ್ಯಾವಂತ.
ಹ್ಮ್
ಆದರೆ ಮಹಾಸೋಮಾರಿ.
ಹ್ಮ್ ಹ್ಮ್
ಕೂತಲ್ಲಿಂದ ಓಡಾಡೋದು, ಏನಾದ್ರು ಒಂದು ಮಾಡೋದು, ದುಡಿಯೋ ಹೋಗೋ, ಏನಾದ್ರು ಒಂದು ಗ್ರಂಥಗಿಂತ ರಚನೆ ಮಾಡು, ಸಮಾಜಕ್ಕೆ ಕೊಡು, ಏನೂ ಇಲ್ಲ. ಹಾಗೆ ಎಲ್ಲೋ ಒಂದು ಶ್ಲೋಕ ಅಪರೂಪಕ್ಕೆ ಬರೆದು ಅಪ್ಪಂಗೆ ಕೊಡೋದು, ಅಪ್ಪಂಗೆ ಬೇಜಾರಾಗ್ತಿತ್ತು, ಬೈತಿದ್ದ, ಬೈಸ್ಕೊಂಡು ಸುಮ್ಮನೆ ಬಂದು ಕೂತ್ಕೊಳ್ತಿದ್ದ. ಇವನಿಗೆ ಮದುವೆ ಮಾಡಿದ್ರೆ ಇವನಿಗೆ ಸ್ವಲ್ಪ ಏನಾದರೂ
ಸರಿ ಹೋಗ್ಬೋದು,
ಜವಾಬ್ದಾರಿ ಬರ್ಬೋದು, ಸರಿ ಹೋಗ್ಬೋದು, ಹೀಗೆಲ್ಲ ನಮ್ಮಲ್ಲೆಲ್ಲ ಮಾಮೂಲಿಯಾಗಿರೋ ಕಲ್ಪನೆ ಇದೆಯಲ್ಲ, ಹಾಗೆ ಅವನಿಗೆ ಮದುವೆ ಮಾಡಬೇಕು ಅಂತ ಮದುವೆ ಮಾಡ್ತಾರೆ.
ಹ್ಮ್ ಹ್ಮ್
ಮದುವೆ ಮಾಡಿದ್ರೆ ಗಂಡನ ಜೊತೆ ಹೆಂಡತಿ ಸೇರ್ಕೊಂಡ್ಲು, ಸೋಮಾರಿತನಕ್ಕಷ್ಟೇ ಆಗಿತ್ತು, ವ್ಯತ್ಯಾಸ ಏನೂ ಆಗಲಿಲ್ಲ.
ಹ್ಮ್ ಹ್ಮ್
ಬಹಳ ಸಿಟ್ಟು ಬಂತು ಒಂದು ದಿವಸ ಆತನ ತಂದೆಗೆ, ಜೋರಾಗಿ ಬೈದೇ ಬಿಟ್ಟ. ನಿನಗೇನು ಬುದ್ಧಿ ಭಾಷೆ ಇದೆಯಾ ನಿನಗೆ, ಹಾಗೆ ಹೀಗೆ ಹೇಳ್ಕೊಂಡೆಲ್ಲ ಬೈದ್ರ ಮೇಲೆ ಇವನಿಗೂ ಬೇಸರ ಆಯಿತು. ಛೇ, ನನಗೆ ಮಾವನ ಮನೆಗೆ ಹೋದರೆ ಅತ್ತೆ ಮಾವ ಎಷ್ಟು ಬೆಲೆ ಕೊಡ್ತಾರೆ, ಈ ನಮ್ಮಪ್ಪ ಹುಡುಗಾಟಿಗೆಂದಲೂ ಬರೀ ಬೈಯೋದೇ ಆಗೋಯ್ತು ನಮ್ಮಪ್ಪಂಗೆ ಹೇಳಿ ಸಿಟ್ಟು ಮಾಡ್ಕೊಂಡು ಏನು ಮಾಡ್ತಾನೆ, ಹೋಗಿ ಮಾವನ ಮನೇಲಿ ಕುತ್ಕೊಂಡ್ಬಿಡ್ತಾನೆ, ಹೆಣ್ಕೊಟ್ಟು ಮಾವನ ಮನೇಲಿ.
ಹ್ಮ್
ಅಲ್ಲಿ ಬಹಳ ಆದರ ಆತಿಥ್ಯ ಕರೆಯೋದೇನು, ನಮ್ಮಲ್ಲಿ ಗಾದೆ ಹೇಳ್ತಾರೆ ಮಲೆನಾಡಲ್ಲಿ, ಕೂತಲ್ಲಿಗೆ ಮಣೆ ನಿಂತಲ್ಲಿಗೆ ನೀರು ತಂದ್ಕೊಡೋದು ಅಂತ.
ಹ್ಮ್
ಹೀಗೆ ತಂದ್ಕೊಟ್ರು, ಬಹಳ ಖುಷಿ ಆಗ್ಬಿಡ್ತು. ಉಳ್ಕೊಂಡ ಒಂದು 5-6 ದಿವಸ ಆದ್ರ ಮೇಲೆ ಹಗೂರ ವ್ಯತ್ಯಾಸ ಆಯಿತು. ಕೂತಲ್ಲಿ ನೀರು ತಂದ್ಕೊಡೋರು ಬಂದು ಕುಡ್ಕೊಂಡು ಹೋಗಪ್ಪ, ಬಾರಯ್ಯ ಊಟಕ್ಕೆ, ಈ ಥರ ಆಗಿದ್ದು. ಆಮೇಲೆ ನಿಧಾನವಾಗಿ ಒಂಚೂರು ತೋಟಕ್ಕೆ ಹೋಗಿ ಬರ್ತೀಯಾ, ಒಂದು ಸ್ವಲ್ಪ ದನ ಕಾಯಕ್ಕೆ ಹೋಗ್ತೀಯಾ, ಹೀಗೆಲ್ಲ ಹೇಳ್ಬಿಟ್ಟು ಒಂದು 15 ದಿನ ಆಗೋಷ್ಟೊತ್ತಿಗೆ ಒಂದು ಹಬ್ಬ ಬಂತು. ಅವತ್ತು ದನ ಕಾಯ್ಲಿಕ್ಕೆ ಕಳಿಸ್ಬಿಟ್ಟಿದ್ರು. ವಾಪಸ್ ಬಂದ್ಕೊಂಡು ಸಾಯಂಕಾಲ ನೋಡ್ತಾನೆ, ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಬಿಟ್ಟು ನಿನ್ನೆ ನನ್ನ ಇಟ್ಬಿಟ್ಟಿದ್ದಾರೆ. ಅದನ್ನು ಊಟ ಮಾಡಿದವನಿಗೆ ಬಹಳ ದುಃಖ ಆಗುತ್ತೆ, ಛೇ ಎಂಥ ಕೆಲಸ ಆಯಿತು. ಒಂದು ಅದ್ಭುತವಾದ ಶ್ಲೋಕ ಬರೀತಾರೆ, ಶ್ವಶುರ ಗೃಹ ನಿವಾಸ ಅಂತ ಹೇಳ್ಕೊಂಡು.
ಹ್ಮ್
ಅದು ಪೂರ್ತಿ ಇಲ್ಲಿ ಓಪನ್ ಆಗಿ ಹೇಳಕ್ಕೆ ಬರದೇ ಇರೋ ಹಂಗಿದೆ ಶ್ಲೋಕ, ಅಶ್ಲೀಲವಾಗಿ ಏನಿಲ್ಲ, ಆದರೆ ಸ್ವಲ್ಪ ನಾವು ಸಭಾ ಗಾಂಭೀರ್ಯ ನೋಡಬೇಕಲ್ಲ.
ಹ್ಮ್
ಹೇಳ್ತಾನೆ ಅವನು, ಹೆಣ್ಣು ಕೊಟ್ಟ ಮಾವನ ಮನೆಯಲ್ಲಿ ಉಳ್ಕೊಂಡ್ರೆ ಕೊನೆಗೆ ಲತ್ತೆ ತಿನ್ಬೇಕಾಗತ್ತೆ ಅಂತ ಆ ಶ್ಲೋಕದ ಅರ್ಥ. ಜಾಸ್ತಿ ದಿನ ಉಳಿಬಾರ್ದು, ಮರ್ಯಾದೆ ಇರಲ್ಲ ಅಂತ. ಹಾಗೆ ಬರೆದು ಬಿಟ್ಟು ಅದನ್ನು ತಂದು ಅಪ್ಪಂಗೆ ಕೊಡ್ತಾನೆ. ಅಪ್ಪ ಅದನ್ನ ಬಿಸಾಕ್ಬಿಟ್ಟು ಏನಿದು, ಇದೆಲ್ಲ ದೊಡ್ಡ ಪಾಂಡಿತ್ಯ ನಿಂದು ಹೇಳಲ್ಲ, ಬೈತಾನೆ. ಬೈದ ಕೂಡಲೇ ಬೇಸರಾಗಿ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಒಂದು ನದಿ ಇರುತ್ತೆ, ನದಿ ದಂಡೆ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಾನೆ, ಈ ನಮ್ಮ ಅಪ್ಪಂಗೆ ಏನು ಮಾಡ್ಬೇಕಾಯ್ತಪ್ಪ, ಇಷ್ಟು ದೊಡ್ಡ ಶ್ರೀಮಂತಿಕೆ ಇದೆ, ಎಲ್ಲ ಇದೆ, ನಮ್ಮಪ್ಪ ಇಷ್ಟು ದೊಡ್ಡ ವಿದ್ಯಾವಂತ, ಎಲ್ಲ ಗೊತ್ತಿದ್ಕೊಂಡು ನಾನು ಏನು ಬೇಕಾದಂಗೆ ಇದ್ದೀನಿ, ಇಂಥ ಒಳ್ಳೆ ಶ್ಲೋಕ ಬರೆದಿದ್ದೀನಿ, ಏನೂ ಇಲ್ಲ ಹೇಳಿ ಬೈದ್ಬಿಟ್ನಲ್ಲ ನಮ್ಮಪ್ಪ. ಇವತ್ತೊಂದು ಕೆಲಸ ಮಾಡ್ತೀನಿ, ನಮ್ಮಪ್ಪನ ಕೊಂದ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾನೆ.
ಹ್ಮ್
ಯೋಚನೆ ಮಾಡ್ತಾನೆ. ಕೆಳಗಡೆ ನದಿಯಲ್ಲಿ ಒಂದು ದೊಡ್ಡ ಕಲ್ಲನ್ನು ಎತ್ಕೊಂಡು ಸೀದಾ ತಗೊಂಡ್ಬಂದು ಅಪ್ಪನ ರೂಮ್ನಲ್ಲಿ ಮೆತ್ತಿನ ಮೇಲೆ ಹತ್ತು ಕೂತ್ಕೊಳ್ತಾನೆ.
ಹ್ಮ್
ರಾತ್ರಿ ಅಪ್ಪ ಮಲಗಿದ ತಲೆ ಮೇಲೆ ಎತ್ತಾಕ್ಬಿಡೋದು ಕಲ್ಲು ಅಂತ, ಕೊಂದು ಬಿಡೋದು ಅಂತ.
ಓ
ಬಹಳ ಬೇಸರ ಆಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಮಾವನ ಮನೇಲಿ ಆದ ಅವಮಾನ ಅವನನ್ನು ಆ ಲೆವೆಲ್ಲಿಗೆ ರೊಚ್ಚಿಗೆಬ್ಸ್ಬಿಟ್ರು.
ಹ್ಮ್
ಸರಿ, ರಾತ್ರಿ ಏನಾಯಿತು, ಊಟ ಆಯಿತು, ಎಲ್ಲ ಆಯಿತು. ಹೆಂಡತಿ ಅಲ್ಲಿ ತವ್ರ ಮನೇಲೇ ಇದ್ದಾಳೆ, ಅವಳು ಬಂದಿಲ್ಲ. ಇವತ್ತು ಹೆಂಗೂ ಅಪ್ಪನ ಕತೆ ಮುಗಿಸ್ಬಿಡ್ತೀನಿ ಅಂತ ತೀರ್ಮಾನ ಮಾಡಿ ಕೂತ್ಕೊಂಡಿದ್ದಾನೆ. ಮಾಡಿ ಹತ್ತಿ ಅಪ್ಪ ಬರೋದನ್ನ ಕಾಯ್ತಾವ. ಅವತ್ತು ಅಮ್ಮ ಮೊದಲು ಬಂದ್ಬಿಟ್ಲು, ಆಮೇಲೆ ಅಪ್ಪ ಬಂದ.
ಹ್ಮ್
ಬಂದಾಗ ತಾಯಿ ಕೇಳ್ತಾಳೆ, ಯಾಕ್ರಿ ಆ ಪಾಟಿ ಬೈತೀರಲ್ಲ, ಅಂಥ ಒಳ್ಳೆ ಶ್ಲೋಕ ಬರ್ದಿದ್ನಲ್ರಿ, ಯಾಕ್ರಿ ಬೈತೀರ ಅಂದರೆ, ನೋಡು ಅವನನ್ನು ನಾನು ಹೊಗಳಿದ್ರೆ ಕೆಟ್ಟ ಹೋಗ್ತಾನೆ, ಸಮಯ ನೋಡಿ ಅವನನ್ನು ಬೈಬೇಕು, ಪ್ರಾಯಕ್ಕೆ ಬಂದಿದ್ದಾನೆ, ನನಗಿಂತ ದೊಡ್ಡ ವಿದ್ಯಾವಂತ, ಇಷ್ಟು ತಿಳುವಳಿಕೆ ಇದೆ, ಅವನು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಅಷ್ಟು ದೊಡ್ಡ ಅಚೀವ್ ಮಾಡುವಂಥ ಯೋಗ್ಯತೆ ಇರುವಂಥವನು, ಇವನು ಹೀಗೆ ಸುಮ್ಮನೆ ಹಾಳು ಮಾಡ್ಕೊಳ್ತಿದ್ದಾನಲ್ಲ ಅನ್ನೋ ದುಃಖಕ್ಕೆ ನಾನು ಬೈದೆ ಇನ್ನೇನು ಪೂಜೆ ಮಾಡಲ, ನನಗೇನು ಆಸೆ ಇಲ್ವಾ, ನನ್ನ ಮಗದ ಮೇಲೆ ನನಗೇನು ಪ್ರೀತಿ ಇಲ್ವಾ? ಇವನಿಗೆ ಅಲ್ಲಿ ಕಲ್ಲು ಹಿಡ್ಕೊಂಡವನಿಗೆ ಗಳ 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 ಕಣ್ಣಲ್ಲಿ ನೀರು ಬಂದ್ಬಿಡು, ಛೇ ಎಂಥ ಕೆಲಸ ಮಾಡ್ತಿದ್ದೆ, ಸ್ವಲ್ಪ ನಾನೇನಾದರೂ ವ್ಯತ್ಯಾಸ ಮಾಡಿದ್ರೆ ಇವತ್ತು ತಂದೆ ಕೊಂದು ಬಿಡ್ತಿದ್ನಲ್ಲ ಅಂಥೇಳಿ ಆ ಕ್ಷಣದಲ್ಲಿ ಅವನಿಗೆ ಹೊಳೆಯುತ್ತೆ ಒಂದು ಶ್ಲೋಕ. ಆಗಲೇ ಅಲ್ಲೇ ಬರೀತಾನೆ. ಕವಿಗಳದ್ದೆಲ್ಲ ಸ್ಪೆಷಾಲಿಟಿ, ಪ್ರತಿ ಭಾವಕ್ಕೆ ಒಂದೊಂದು ಇದು ಸಿದ್ಧವಾಗತ್ತಲ್ಲ.
ಹ್ಮ್
ಬರಿತಾನೆ, ಸಹಸಾ ವಿದಧೀತ ನಕ್ರಿಯಾಂ, ಯೋಚನೆ ತಲೆಯಲ್ಲಿ ಬಂದ ಕೂಡಲೇ ಕೆಲಸ ಮಾಡಿಬಿಡ್ಬೇಡಿ, ಅವಿವೇಕ ಪರಮಾಪದ ಅಂಪದಂ, ನಿಮ್ಮ ಅವಿವೇಕ ನಿಮಗೆ ದೊಡ್ಡ ಆಪತ್ತನ್ನು ತಂದು ಹಾಕುತ್ತೆ ಮುಂದೆ. ವೃಣತೆ ಹಿ ವಿಮೃಶ್ಯ ಕಾರಿಣಂ ಗುಣಲುಬ್ಧ ಸ್ವಯಮೇವ ಸಂಪದ. ಯೋಚನೆ ಮಾಡಿ, ವಿಮರ್ಶೆ ಮಾಡಿ, ಸರಿ ತಪ್ಪುಗಳನ್ನು, ಅಡ್ಡದಾರಿಯೋ ಸರಿದಾರಿಯೋ, ಇದರ ಫಲಿತಾಂಶ ಏನು ಇತ್ಯಾದಿಗಳು ವಿಮರ್ಶೆ ಮಾಡಿಕೊಂಡು ಕಾರ್ಯ ಮಾಡಿದರೆ ಖಂಡಿತವಾಗಲೂ ಸಂಪತ್ತು ಅಥವಾ ಒಂದು ಯಶಸ್ಸು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ ಅಂತ ಆ ಶ್ಲೋಕವನ್ನು ಬರೀತಾನೆ. ಬರೆದು ತಗೊಂಡೋಗಿ ರಾಜನ್ ಕೊಡ್ತಾನೆ. ರಾಜನಿಗೆ ಭಾಳ ಖುಷಿಯಾಗುತ್ತೆ. ಕಾಶ್ಮೀರದ ರಾಜ, ಅದೇ ಬಾಲತ್ರಿಪುರ ಸುಂದರಿಯ ಕ್ಷೇತ್ರ ಇರ್ತಕ್ಕಂಥದ್ದು. ಅದೇ ಬಾಲತ್ರಿಪುರ ಸುಂದರಿಯ ಅನುಗ್ರಹದಿಂದಲೇನೆ ಅವಳೇ ಈಗ ವೈಷ್ಣೋದೇವಿ ಅಂತ ನಾವೇನು ಹೇಳೋದಿದೆಯಲ್ಲ, ಇದು ಬಾಲತ್ರಿಪುರ ಸುಂದರಿ ಕ್ಷೇತ್ರ. ಆ ರಾಜನಿಗೆ ತಂದು ಕೊಟ್ಟಾಗ ರಾಜ ಏನು ಮಾಡ್ತಾನೆ, ಆ ಶ್ಲೋಕವನ್ನು ಓದ್ತಾನೆ.
ಹ್ಮ್
ತಾಮ್ರದ ಒಂದು ಹಾಳೆಯಲ್ಲಿ ಬರೆದಿರ್ತಾನೆ.
ಹ್ಮ್
ಬರೆದಿದ್ದನ್ನು ಅವನ ರೂಮ್ನಲ್ಲಿ ಮಲಗೋ ಜಾಗದಲ್ಲಿ ಮೇಲ್ಗಡೆ ಜಂತಿಗೆ ಅದನ್ನು ಹೊಡೆಸ್ತಾನೆ, ಅಲ್ಲಿ ಇಡ್ತಾನೆ. ಬೆಳಗ್ಗೆ ಎದ್ದು ಕೂಡಲೇ ಹಿಂಗೆ ಒಂದ್ಸರಿ ನೋಡ್ತಾನೆ
ಅಂದರೆ ದುಡುಕು ನಿರ್ಧಾರ ತೆಗೆದುಕೊಳ್ಬಾರ್ದು ಅನ್ನೋದನ್ನು ಯಾವಾಗೂ ನೋಡ್ತಿರ್ಬೇಕು ಅಂತ.
ಅನ್ನೋದನ್ನ. ಹೌದು. ಹೀಗೆ ಇದ್ದಾಗ ಏನಾಗತ್ತೆ, ಅವನು ಆಕಸ್ಮಿಕವಾಗಿ ಒಂದು ಸಾರಿ ಒಂದು ದೊಡ್ಡ ಯಜ್ಞ ಮಾಡಬೇಕು ಅಂತ ಹೇಳಿ ದಿಗ್ವಿಜಯಕ್ಕಾಗಿ ಹೋಗಬೇಕು ಅಂತ ಹೊರಡ್ತಾನೆ. ಎಲ್ಲ ಕಡೆ ದಿಗ್ವಿಜಯಕ್ಕಾಗಿ ಹೋಗಿ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ 16 ವರ್ಷ ಕಳೆದೋಗ್ಬಿಟ್ಟ.
ಓಹೋ.
16 ವರ್ಷದ ಮೇಲೆ ಹಿಂತಿರುಗಿ ಬರ್ತಾನೆ, ರಾಜ್ಯಕ್ಕೆ ಬರ್ತಾನೆ, ಅರಮನೆಗೆ ಬರ್ತಾನೆ. ಬಂದಾಗ ಅವನಿಗೆ ಏನನ್ಸುತ್ತೆ ಅಂತಂದರೆ, ರಾತ್ರಿ ಆಗ್ಬಿಟ್ರತ್ತೆ, ರಾತ್ರಿ ಮಧ್ಯರಾತ್ರಿ ಆಗ್ಬಿಟ್ಟಿರತ್ತೆ.
ಹ್ಮ್
ತಾನು ಹೇಗಾದರೂ ಮಾಡಿ ಸರ್ಪ್ರೈಸ್ ಕೊಡಬೇಕು ಮಹಾರಾಣಿಗೆ ಅಂತ ಹೇಳಿ ಖುಷಿಯಿಂದ ಅದೊಂದು ಇರುತ್ತಲ್ಲ, ನನ್ನ ರಾಣಿಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ಕೊಂಡು ನೇರವಾಗಿ ಶಬ್ದ ಮಾಡದೆ ಅಂತಃಪುರದ ಒಳಗಡೆ ಬರ್ತಾನೆ.
ಹ್ಮ್ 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 ಹ್ಮ್
ಮಂಚದ ಮೇಲೆ ನೋಡಿದರೆ ರಾಣಿ ಒಬ್ಬ ಹುಡುಗನ ಜೊತೆ ಮಲ್ಕೊಂಡ್ಬಿಟ್ಟಿದ್ದಾಳೆ. 15-16 ವರ್ಷದ ಒಬ್ಬ ಹುಡುಗನ ಜೊತೆ ಮಂಚದ ಮೇಲೆ ಮಲಗ್ಬಿಟ್ಟಿದ್ದಾಳೆ ರಾಣಿ. ಸಿಟ್ಟು ಬಂದ್ಬಿಡ್ತೀವಿ, ಛೇ ನಾನು ಇಲ್ಲದೆ ಇರುವಂಥ ಟೈಮ್ನಲ್ಲಿ ಇಂಥ ಕೆಲಸ ಮಾಡ್ತಾಳಲ್ಲ ಇವಳು ಅಂತ ಹೇಳಿ ಹೊರೆಯಿಂದ ಖಡ್ಗವನ್ನು ತೆಗೆದು ಕಡಿತೀನಿ ಇಬ್ರು ಅಂತ ಎತ್ತಾನೆ.
ಹ್ಮ್
ಖಡ್ಗ ಹೋಗ ಮೇಲ್ಗಡೆಗೆ ಜಂಟಿಗ್ತಾಗತ್ತೆ. ಅಲ್ಲಿ ಆ ಶ್ಲೋಕ ಅಂಟಿಸಿರೋದಿಲ್ಲ. ಓದ್ತಾನೆ,
ಹ್ಮ್
ಗಡಿಬಿಡಿಯಿಂದ ಕೆಲಸ ಮಾಡಬೇಡಿ, ಅನಾಹುತಕ್ಕೆ ದಾರಿ ಆಗುತ್ತೆ. ಮತ್ತೆ ಮತ್ತೆ ಓದ್ತಾನೆ, 3 ಸರಿ 4 ಸರಿ ಓದ್ತಾನೆ. ಆ ನಂತರದಲ್ಲಿ ಅವನಿಗೆ ಅನ್ಸುತ್ತೆ, ಛೇ ಅಂತ ಕೆಲಸ ಆಗೋಯ್ತು, ಕಡ್ದು ಬಿಡ್ತಿದ್ನಲ್ಲ ಅಂತ ಹೇಳ್ಕೊಂಡು ಎಬ್ಬಿಸ್ತಾನೆ. ಎಬ್ಬಿಸಿದಾಗ ಖುಷಿ ಆಗ್ಬಿಡುತ್ತೆ ಅವಳಿಗೆ. ಹೇಳ್ತಾಳೆ, ನೀವು ದಿಗ್ವಿಜಯಕ್ಕೆ ಹೋಗ್ಬೇಕಿದ್ರೆ ನಾನು ಗರ್ಭಿಣಿ ಇದ್ದೆ, ಇವನು ನನ್ನ ಮಗ ಅಂತಾಳೆ. ಕಡ್ದಿದ್ರೆ ಏನಾಗ್ತಿತ್ತು?
ಅಲ್ವಾ?
ರಾಣಿಯನ್ನೂ ಕಡಿದು ತನ್ನ ಮಗನನ್ನು ತಾನೇ ಕೈಯಾರೆ ಕಡಿತಿದ್ದ ರಾಜ. ಅವನಿಗೆ ಆ ಶ್ಲೋಕ ಓದಿ ಅವನಿಗೆ ತಡ್ಕೊಳಕ್ಕಾಗೋದಿಲ್ಲ ಮಹಾರಾಜನಿಗೆ. ತುಂಬ ಖುಷಿ ಆಗ್ಬಿಡುತ್ತೆ. ಮರುದಿವಸನೇ ಭಾಸನನ್ನು ಕರೆಸಿ ಬಹಳ ದೊಡ್ಡದಾಗಿ ಅವನಿಗೆ ಸನ್ಮಾನ ಮಾಡಿ ಎಲ್ಲ ರೀತಿಯಲ್ಲೂ ಸಹ ಅವನನ್ನು ಆಸ್ಥಾನ ಕವಿಯಾಗಿ ಇಟ್ಕೊಂಡು ಎಲ್ಲ ಬಹುಮಾನಗಳನ್ನೆಲ್ಲ ಕೊಟ್ಟು ಅವನನ್ನು ಬಹಳ ವಿಶೇಷವಾಗಿ ಸತ್ಕಾರ ಮಾಡ್ತಾನೆ.
ಹ್ಮ್.
ಈ ಸತ್ಕಾರ ಎಲ್ಲವೂ ಸಹ ನನ್ನ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ಬಾಲೆಗೆ. ನಿವಸತು ಹೃದಯ ಬಾಲ ನಿತ್ಯ ಕಲ್ಯಾಣಶೀಲ. ಅದೇ ವೈಷ್ಣೋದೇವಿಯ ಆ ಕ್ಷೇತ್ರ ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು. ಇದು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಒಂದು ವಿವೇಕವನ್ನು ಅನುಗ್ರಹ ರೂಪ ಕೊಡ್ತಕ್ಕಂತಹ ಬಾಲಾ ತ್ರಿಪುರ ಸುಂದರಿಯ ಉಪಾಸನಾ ಕ್ಷೇತ್ರ ವೈಷ್ಣೋದೇವಿ.
ಗುರುಗಳೇ, ಬಾಲಾ ತ್ರಿಪುರ ಸುಂದರಿ ಅಂದ್ರೆ ಮತ್ಯಾರೂ ಅಲ್ಲ, ನಮ್ಮ ವೈಷ್ಣವ ದೇವಿ ಅಂತ ತಾವು ಹೇಳ್ತಿದ್ರಿ.
ಹೌದು,
ಕಾಶ್ಮೀರ ಬಹುಶಃ ಭೂಮಿ ಮೇಲಿರುವಂಥ ಸ್ವರ್ಗ ಅನ್ಸತ್ತೆ.
ಸ್ವರ್ಗ.
ನಾನು ಕಾಲೇಜ್ ಟೈಮಲ್ಲಿದ್ದಾಗ ಅಲ್ಲಿಗೆ ಹೋಗಿದ್ದೆ. ತುಂಬ ಖುಷಿನೂ ಆಗತ್ತೆ, ದುಃಖನೂ ಆಗತ್ತೆ. ಅಷ್ಟು ಎತ್ತರದಲ್ಲಿ ತಾಯಿ ಕೂತಿದ್ದಾಳೆ, ಗರ್ಭಗುಡಿ ಸಮೇತ ಒಳಗೂ ಕೂಡ ರಕ್ಷಕರಿದ್ದಾರೆ, ಮಿಲ್ಟ್ರಿಯವ್ರು ನಿಂತಿರ್ತಾರೆ. ಆ ರೀತಿ ರಕ್ಷಿಸ್ಕೊಳ್ಬೇಕಾಗಿದೆ. ಇರಲಿ, ಒಳ್ಳೆ ಕಾಲ ಬಹಳನೇ ಬೇಗ ಬರಲಿ ಅಂತ ಹೇಳ್ತಾ ದಯಮಾಡಿ ತಿಳಿಸ್ಕೊಡಿ ಅದರ ಐತಿಹ್ಯ ಮತ್ತು ಅಲ್ಲಿಗೆ ಹೋಗೋದ್ರಿಂದ ನಾವು ಕಳೆದುಕೊಳ್ಬಹುದಾದಂಥ ದೋಷಗಳೇನು?
ಮುಖ್ಯವಾಗಿ ವೈಷ್ಣೋದೇವಿ ಅಂತ ಒಂದೇ ಅಲ್ಲ, ಅನೇಕ ದೇವತಾ ಕ್ಷೇತ್ರಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯ ಇರುತ್ತೆ.
ಹ್ಮ್
ಏನು ಸಾಮರ್ಥ್ಯ ಅಂದರೆ ಶಾಕ್ತ, ಪಾಶುಪತ, ಗಾಣಪತ್ಯ, ಸೌರ, ವೈಷ್ಣವ, ಹೀಗೆ ಅನೇಕ ರೀತಿಯ ಮತ ಪರಂಪರೆಗಳು ನಮ್ಮ ದೇಶದಲ್ಲಿ ಹುಟ್ಟುಕೊಂಡು ಬಂದಿದ್ದಾವೆ. ಇದರಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಪರಂಪರೆ ಯಾವುದಪ್ಪ ಅಂದರೆ ಶಾಕ್ತ ಪರಂಪರೆ. ಈ ಶಾಕ್ತ ಪರಂಪರೆಯನ್ನ ಸೃಷ್ಟಿ ಮಾಡಿದ್ದು ಶೈವ ಪರಂಪರೆಯಿಂದ.
ಹ್ಮ್
ಅಂದರೆ ಶಿವ ಈ ಶಾಕ್ತ ಪರಂಪರೆಯ ಮೂಲ ಪುರುಷ, ಪರಮೇಶ್ವರ, ನಾವೇನು ಈಶ್ವರ ಅಂತ ಹೇಳ್ತೇವೆ, ಅವನೇ ಈ ಶಾಕ್ತ ಪರಂಪರೆಯನ್ನು ಹುಟ್ಟುಹಾಕಿದವನು. ಒಂದು ರೂಪದಿಂದ ಬಂದು ಅನೇಕ ಋಷಿಮುನಿಗಳಿಗೆ ಅನೇಕ ತಂತ್ರಗಳನ್ನು, ಡಾಮರಿ ತಂತ್ರ, ಶಾಕಂಬರಿ ತಂತ್ರ, ಕಾತ್ಯಾಯನ ತಂತ್ರ, ಮೇರು ತಂತ್ರ, ಸುಮೇರು ತಂತ್ರ, ಪಾಶುಪತ ತಂತ್ರ ಹೇಳಿ ಅನೇಕ ತಂತ್ರಸಾರ ಗ್ರಂಥಗಳನ್ನೆಲ್ಲ ಉಪದೇಶ ಮಾಡಿ ಅವರಿಂದ ಈ ಒಂದು ಪರಂಪರೆಯ ಸೃಷ್ಟಿಯಾಗಿದೆ. ಇದರಲ್ಲಿ ನಾವೆಲ್ಲರೂ ಯೋಚನೆ ಮಾಡ್ತೇವಲ್ಲ, ಶ್ರೀಚಕ್ರ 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 ಅಂತ ಹೇಳ್ತೇವಲ್ಲ, ಈ ಶ್ರೀಚಕ್ರದ ನಿರ್ಮಾಣ ಆಗಿದ್ದು ಕೂಡ ಶಾಕ್ತ ಪರಂಪರೆಯಿಂದಲೇ. ಅದನ್ನು ಅನೇಕ ರೀತಿಯಲ್ಲಿ ಅದರಲ್ಲಿ ಕಾದಿ ಹಾದಿ ಸಾದಿ ಅಂತ ಮೂರು ಕ್ರಮ ಇದೆ, ಸೃಷ್ಟಿ ಸ್ಥಿತಿ ಸಂಹಾರ ಅಂತ ಮೂರು ಕ್ರಮ ಇದೆ, ಸತ್ವ ರಜ ತಮಸ್ಸು ಅಂತ ಮೂರು ಗುಣ ಇದೆ, ಹೀಗೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಆರಾಧನಾ ಕ್ರಮ ಇದೆ. ಇದರಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂತಹ ಸುಮೇರು ತಂತ್ರದ ಆ ಒಂದು ಆಧಾರದ ಮೇಲೆ ನಿರ್ಮಾಣವಾಗಿರ್ತಕ್ಕಂಥ ವೈಷ್ಣೋದೇವಿಯ ಪೀಠದಲ್ಲಿ 10 ಸ್ವರೂಪಗಳ ಆರಾಧನೆ ನಡೆಯುತ್ತೆ. ಈ 10 ಸ್ವರೂಪದಲ್ಲಿ ಕಾಳಿ, ತಾರಾ, ಚಿನ್ನಮಸ್ತ, ಬಾಲಾ ತ್ರಿಪುರ ಸುಂದರಿ, ಮಾತಂಗಿ, ಕಮಲ, ಧೂಮಾವತಿ, ಬಗಳಾಮುಖಿ, ಹೀಗೆಲ್ಲ ದೇವತಾ ಶಕ್ತಿಗಳು ಬರ್ತವೆ. ಒಟ್ಟು 10 ದೇವತಾ ಶಕ್ತಿಗಳು. ಇದರಲ್ಲಿ ಒಂದು ಬಾಲಾ ತ್ರಿಪುರ ಸುಂದರಿ. ಇಲ್ಲಿ ಬಾಲಾ ತತ್ವ, ಈ 10 ತತ್ವಗಳಲ್ಲಿ ಬಾಲಾ ತತ್ವ ಅಥವಾ ಬಾಲಾ ತ್ರಿಪುರ ಸುಂದರಿ ತತ್ವ ಅಂತಕ್ಕಂಥದ್ದು ವೈಷ್ಣೋದೇವಿಯಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಈ ಬಾಲಾ ತ್ರಿಪುರ ಸುಂದರಿ ಯಾರು ಅಂತ ನಾವು ಯೋಚನೆ ಮಾಡಿದರೆ, ಅಥವಾ ದೋಷ ಪರಿಹಾರಕ್ಕೆ ಇದು ಬರ್ತದೆ ಇಲ್ಲಿ. ಈಗ ಇವಳು ನಮಗೆ ಮುಖ್ಯವಾಗಿ ಅನೇಕ ವಿಚಾರಗಳಲ್ಲಿ ಇವತ್ತು ಬಹುಶಃ ಭೂಮಿ ಮೇಲಿರ್ತಕ್ಕಂಥ, ಎಸ್ಪೆಷಲಿ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಅಂತ ನಾವು ತಗೊಳ್ತಾ ಬಂದರೆ ಸುಮಾರು 50%ಗಿಂತಲೂ ಹೆಚ್ಚು ಜನರಿಗೆ ಮಾನಸಿಕ ಸಮಸ್ಯೆ ಇದೆ.
ಹೌದು.
ಇದನ್ನ ಎಷ್ಟೋ ಜನ ಅರ್ಥ ಕೂಡ ಮಾಡ್ಕೊಳ್ಳೋದಿಲ್ಲ. ಆ ಮಾನಸಿಕ ಸಮಸ್ಯೆ ಏನು ಅಂತಂದರೆ ಅದಕ್ಕೆ ನೂರಾರು ರೀತಿಯಲ್ಲಿ ಬೇರೆ ಬೇರೆ ಥರ ಔಷಧಿ ತಗೊಳ್ಳೋದು, ಮಾತ್ರೆ ತಗೊಳ್ಳೋದು, ಕೌನ್ಸಲಿಂಗಿಗೆ ಹೋಗೋದು, ಇನ್ನೇನೋ ಒಂದು, ಎಲ್ಲ ರೀತಿಯಲ್ಲೂ ಕೂಡ ಅನೇಕ ರೀತಿಯ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ.
ಹ್ಮ್ ನೀವು 50% ಅಂತ ಹೇಳಿದ್ರಿ ಗುರುಗಳೇ, ಪ್ರತಿಶತ ಎಲ್ಲರೂ ಒಂದು ರೀತಿ ಹುಚ್ಚರೆ ಅಂತ ಭಾವನೆ ಬಹಳ ಜನ ಹೇಳ್ತಾರೆ.
ಆದರೆ ಇನ್ನೊಬ್ಬರಿಗೆ ಅಪಾಯಕಾರಿಯಾಗೋ ಮಟ್ಟಕ್ಕೆ ಹುಚ್ಚರಾಗ್ಬಿಟ್ರೆ ಕಷ್ಟ.
ಹೌದು ಹೌದು.
ಈಗ ಹುಚ್ಚಿನಲ್ಲಿ 3-4 ವಿಧ ಇದೆ ಹುಚ್ಚು. ಒಂದು ಹುಚ್ಚು ಅವನನ್ನು ಮಾತ್ರ ತೊಂದರೆ, ಅವನಿಗೆ ಮಾತ್ರ ತೊಂದರೆ ಮಾಡುತ್ತೆ. ಇನ್ನೊಂದು ಹುಚ್ಚು ಅವನ ಮನೆಯವರಿಗೆಲ್ಲರಿಗೂ ತೊಂದರೆ ಮಾಡುತ್ತೆ. ಮತ್ತೊಂದು ಹುಚ್ಚು ಊರವರಿಗೆಲ್ಲ ತೊಂದರೆ ಮಾಡಿಬಿಡುತ್ತೆ ಅಲ್ವಾ?
ಮಾನಸಿಕ ಖಿನ್ನತೆಗೊಳಗಾಗಿರೋರು, ಮಾನಸಿಕ ಸಮಸ್ಯೆಯಿಂದ ಬಳಲ್ತಿರೋರ ಸಂಖ್ಯೆ ಇತ್ತೀಚೆಗೆ ಬಹಳ ಬಹಳ ಜಾಸ್ತಿ ಆಗ್ತಾ ಇದೆ, ಗಣನೀಯವಾಗಿ ಅಂತಾನೆ ಹೇಳ್ಬೋದು.
ಹೌದು ಹೌದು. ಅದಕ್ಕೆ ಕಾರಣ ಏನು ಅಂದರೆ ನಮ್ಮ ಜೀವನ ಶೈಲಿ.
ಹ್ಮ್
ಮೊಟ್ಟ ಮೊದಲನೇದಾಗಿ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದರೆ ಬೇರು ಕತ್ತರಿಸಿದ ಮರ ಆಗಿದ್ದೀವಿ.
ಹ್ಮ್
ಯಾವುದೇ ಮರ ಬೇರು ಕತ್ತರಿಸಿದ್ರೆ ತಾತ್ಕಾಲಿಕ ಒಂಚೂರು ನಿಲ್ಬೋದು, ಸ್ವಲ್ಪ ಜೋರಾಗಿ ಗಾಳಿ ಬೀಸಿದ್ರು ಮರ ಬುಡಮೇಲಾಗಿ ಹೋಗ್ತದೆ. ಹಾಗಾಗಿ ನಾವು ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದೇವೆ, ನಮ್ಮ ಜೀವನ ಶೈಲಿ ಹಾಳಾಗಿದೆ. ಬೆಳಿಗ್ಗೆ 9 ಗಂಟೆ ಆದರೂ ನಾವು ಮಂಚದಿಂದ ಹೊರಗೆ ಕೆಳಗೆ ಇಳಿಯಲ್ಲ. ರಾತ್ರಿ 2:30 2 ಗಂಟೆ 2:30 ಆದರೂ ನಾವು ಮಲಗಕ್ಕೆ ಹೋಗಲ್ಲ.
ರಾತ್ರಿ 12 ಆದರೂ
ನಮಗೆ ಸಂಬಂಧಗಳೆಲ್ಲವೂ ಮೊಬೈಲ್ ಒಳಗಡೆ ಕೂತಿದ್ದಾವೆ. ಖುಷಿ ಆದರೆ ಮೊಬೈಲಲ್ಲೂ ಸ್ಮೈಲಿ ಇಮೋಜಿನ ಏನು ಹೇಳ್ತಾರಲ್ಲ ಅದನ್ನ ಕಳಿಸ್ಬಿಟ್ರೆ ಆಗೋಯ್ತು, ಖುಷಿ ಆಯಿತು ನನಗೆ. ಹೀಗೆ ನಮ್ಮ ಜೀವನವನ್ನು ನಾವು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಬಾಲಾ ತ್ರಿಪುರ ಸುಂದರಿ ಉಪಾಸನೆಯಿಂದ ಏನಾಗ್ತದೆ ದೋಷ ಪರಿಹಾರ? ಏನೇನು ದೋಷ ಪರಿಹಾರ ಆಗ್ತದೆ ಅಂದರೆ ಮೊಟ್ಟ ಮೊದಲನೇದಾಗಿ ಮಾನಸಿಕವಾದ ಸಾಮರ್ಥ್ಯ ಬರ್ತದೆ.
ಹ್ಮ್
ಎಲ್ಲಕ್ಕಿಂತ ದೊಡ್ಡ ಸಾಮರ್ಥ್ಯ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ. ನಮಗೆ ಅತ್ಯಂತ ಹತ್ತಿರದ ಮಿತ್ರ ಯಾರು ಅಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸಿಗಿಂತಲೂ ನಮಗೆ ಇನ್ನೊಬ್ಬ ಹತ್ತಿರವಾದ ಮಿತ್ರ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಇಂಪಾಸಿಬಲ್.
ಹ್ಮ್
ಎರಡನೇದು, ನಮಗೆ ಅತ್ಯಂತ ದೊಡ್ಡ ಶತ್ರು ಯಾರು ಅಂದ್ರೆ ನಮ್ಮ ಮನಸ್ಸೇ.
ಹ್ಮ್ ಹ್ಮ್
ನಮ್ಮ ಮನಸ್ಸು ವ್ಯತಿರಿಕ್ತ ಆಯಿತು ಅಂತಂದರೆ ನಮ್ಮ ಸರ್ವನಾಶವನ್ನು ಮಾಡೋದು ನಮ್ಮ ಮನಸ್ಸೇ. ಹಾಗಾಗಿ ಮಾನಸಿಕವಾಗಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅಂತಂದರೆ, ಅಥವಾ ಮಾನಸಿಕವಾದ ತೊಂದರೆ ಇರ್ತಕ್ಕಂಥವ್ರು, ಇಲ್ಲ ನಾನು ಏನೋ ಸರಿ ಇಲ್ಲ ನನ್ನ ಮನಸ್ಸು ಅನ್ನುವಂಥ ಅಭಿಪ್ರಾಯ ಇರ್ತಕ್ಕಂಥ ಯಾವುದೇ ವ್ಯಕ್ತಿ ನೇರವಾಗಿ ವೈಷ್ಣೋದೇವಿಯ ಸನ್ನಿಧಾನಕ್ಕೆ ಹೋಗಬೇಕು. ಅಲ್ಲಿ ಹೋಗಿ ಬಾಲಾ ತ್ರಿಪುರ ಸುಂದರಿಯ ಸ್ವರೂಪದ ಒಂದು ಕಲ್ಪನೆಯನ್ನು ಇಟ್ಕೊಂಡು ಮೆಡಿಟೇಷನ್ ಉಪಾಸನೆಗಳನ್ನು ಮಾಡಿಕೊಂಡು ಒಂದು ಸಾರಿ ಮಾಡ್ಕೊಂಡು ಬಂದು ನಂತರದಲ್ಲಿ ಇವತ್ತೆಲ್ಲ ಬಾಲಾ ತ್ರಿಪುರ ಸುಂದರಿ ಫೋಟೋಗಳು ಸಿಗ್ತವೆ, ಆಯ್ತಲ್ಲ. ಆ ಒಂದು ಫೋಟೋವನ್ನು ಇಟ್ಕೊಂಡ್ರೂ ಬರುತ್ತೆ. ಮೆಡಿಟೇಷನನ್ನು ಮಾಡಿ ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾವ ಮನುಷ್ಯನಿಗೂ ಮನಸ್ಸನ್ನು ಹತೋಟಿಲಿ ಇಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಆದರೆ ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಕೊಳ್ಳೋಕ್ಕಂತೂ ಸಾಧ್ಯ ಇದೆ.
ಹ್ಮ್
ಆ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಲೂ ನಮ್ಮ ಸಮಾಜ, ವಿಶೇಷವಾಗಿ ನಮ್ಮ ಭಾರತ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ನಾಡು ನುಡಿ ನೆಲ ಜಲ ಪ್ರತಿಯೊಂದು ಕೂಡ, ಪ್ರತಿಯೊಂದು ಪರಿವಾರಗಳು ಕೂಡ ಸುಖಮಯವಾಗಿರುತ್ತೆ ಅನ್ನೋದ್ರಲ್ಲಿ ನನಗಂತೂ ಸಂಶಯ ಇಲ್ಲ.
ನೆಮ್ಮದಿಯಿಂದಿದ್ದರೆ ಮಾತ್ರ ಜೀವನ ಸಮೃದ್ಧಿ. ಏನು ಮಾಡಬೇಕು? ಮನಸ್ಸಲ್ಲಿ ಚಿತ್ತ ಚಾಂಚಲ್ಯ, ಏನೋ ಅಶಾಂತಿ ಅಂದರೆ ಹೋಗಬೇಕು ಕಾಶ್ಮೀರದ ವೈಷ್ಣವದೇವಿ ದರ್ಶನಕ್ಕೆ.